ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಪ್ರಭುದೇವ ನಾಯ್ಕ್ ಅಂತೇಳಿ. ತಾಲೂಕು ಬಂಜಾರ ಸಂಘದ ನೂತನ ಅಧ್ಯಕ್ಷರಾಗಿ ನಮ್ಮ ಸಮಾಜದ ತಾಂಡಗಳಿಂದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಯಜಮಾನರುಗಳು ಮತ್ತು ನಮ್ಮಲ್ಲಿ ನಾಯಕ್ ಡಾವ್ ಕಾರ್ಬಾರಿ ಅಂತ ಹೇಳ್ತೀವಿ ನಾವು, ನಮ್ಮ ಊರಿನ ಪ್ರಮುಖರವರು, ಪ್ರತಿ ತಾಂಡದ ಪ್ರಮುಖರು ಅವರೆಲ್ಲ ಬಂದು ಹತ್ತನೇ ತಾರೀಕು ಭಾನುವಾರ ನೂತನ ಬಂಜಾರ ಸಂಘಕ್ಕೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದರ ಜೊತೆಗೆ ಗೌರವ ಅಧ್ಯಕ್ಷರಾಗಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾದಂಥ ಸುರೇಂದ್ರ ನಾಯ್ಕ ಅವ್ರಿಗೆ ಮಾಡಿದ್ದಾರೆ. ಹೀಗೆ ಪದಾಧಿಕ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜಾನಾಯ್ಕ ಅವ್ರಿಗೆ ಮಾಡಿದ್ದಾರೆ, ಹನುಮಸಾಗರ ತಾಂಡ.
ಹೊನ್ನಾಳಿ ತಾಲೂಕಿನಲ್ಲಿ
ಎಲ್ಲ ಎಲ್ಲ ತಾಂಡದಿಂದ ನಿರ್ದೇಶಕರುಗಳಾಗಿ ಆಯ್ಕೆ ಮಾಡಿದ್ದಾರೆ. ಈಗ ರಚನೆ ಆಗಿರೋ ಪದಾಧಿಕಾರಿಗಳ ಪಟ್ಟಿಗಳು ಪಕ್ಷಾತೀತವಾಗಿಯೇ ಆಗಿರೋದು. ನಾವು ಪಕ್ಷದ ಉದ್ದೇಶ ನಮ್ಮ ತಲೆಯಲ್ಲಿಲ್ಲ. ಸಂಘಟನೆ, ನಮ್ಮ ಸಮಾಜದ ಸಂಘಟನೆ ಸಮಸ್ಯೆಗಳನ್ನು ಎದುರಿಸಬೇಕಾಗಿರೋದು ಭಾಳ ಇದೆ ನಾವು. ಹಾಗಾಗಿ ಪ ಪಕ್ಷಾತೀತವಾಗಿಯೇ ನಾವು ಈ ಸಂಘಟನೆಯನ್ನು ರಚನೆ ಮಾಡಿದ್ದು.
ನಿಮ್ಮ ಸಮುದಾಯದ ಏನು ಕಡು ಬಡವರು ಇದ್ದಾರೆ, ಅವ್ರಿಗೆ ಯಾವುದಾದ್ರೂ ತೊಂದರೆ ಆದರೆ, ಅನ್ಯಾಯ ಆದರೆ ಹೋರಾಟವನ್ನು ಮಾಡುವಂಥದ್ದು ತಮ್ಮ ಜವಾಬ್ದಾರಿ ಇದೆ ಅಂತ ಮುಂದಿನ ದಿನಮಾನದಲ್ಲಿ.
ನಿಶ್ಚಿತ, ಅದು ನಮ್ಮ ಸಮಾಜದ ಸಂಘಟನೆಯ ಜವಾಬ್ದಾರಿ ಕೂಡ ಹೌದು. ನಾವು ಈಗ ಸಮಸ್ಯೆಗಳು ಸಮ ಸಂಘದ ಮುಂದೆ ಬಂದಾಗ ಅದಕ್ಕೆ ನಾವು ನಿರ್ಭಯವಾಗಿ ಅದನ್ನು ಎದುರಿಸ್ತೀವಿ. ಅದರ ಬಗ್ಗೆ ಏನು ಸ ಇದು ಬೇಡ.
ಅಂದರೆ ಬಡವರ ಪರವಾಗಿ ಎಲ್ಲ ಏನೋ ತೊಂದರೆ ಆದರೆ ನಮ್ಮ ಸಮುದಾಯಕ್ಕೆ ಅಥವಾ ತೊಂದರೆ ಆದರೆ ನೀವು ಹೋರಾಟ ಮಾಡುವಂಥದ್ದು ಎಲ್ಲರ ಮುಖಂಡರ ನೇತೃತ್ವದಲ್ಲಿ ಮಾಡ್ತೀರಿ ಅನ್ನೋದು ಕೂಡ ತಮ್ಮದಾಗಿದೆ.
ಹೌದು. ಹೌದು, ಎಲ್ಲ ಮುಖಂಡರ ಜೊತೆಗೆ ನೇತೃತ್ವ ವಹಿಸ್ಕೊಂಡು ನಾವು ಮಾಡ್ತೀವಿ. ಸಂಘಟನೆ ಅದನ್ನು ಪ್ರಬಲವಾಗಿ ಎದುರಿಸ್ತದೆ. ಸಂಘಟನೆಯ ಮುಂದೆ ಇರತಕ್ಕಂಥ ಸಮಸ್ಯೆಗಳು, ಈಗ ಮೊನ್ನೆ ಸರ್ಕಾರಕ್ಕೆ ನಾಗಮೋಹನ್ ದಾಸ್ ಅವರ ಕಮಿಟಿ ಒಂದು ವರದಿಯನ್ನು ಜ ಈ ಸರ್ಕಾರಕ್ಕೆ ತಲುಪಿಸಿದ್ದಾರೆ. ಈಗ ಆ ವರದಿ ವಿಧಾನವಾಗಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾಯಿದೆ. ಅದರ ವಿರುದ್ಧವಾಗಿ ನಾವು ಸದ್ಯದಲ್ಲೇ ಒಂದು ಪ್ರತಿಭಟನೆ ಹಮ್ಮಿಕೋಬೇಕಂತ ಇದ್ದೀವಿ. ಅದು ದಿನಾಂಕ ಇನ್ನೂ ನಿಗದಿಯಾಗಿಲ್ಲ. ಮತ್ತು ನಮ್ಮ ಸಮಾಜಕ್ಕೆ ಇಲ್ಲಿ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಒಂದು ನಿವೇಶನ ಬೇಕಾಗಿದೆ. ಆ ನಿವೇಶನಗೋಸ್ಕರನೂ ನಾವು ಹಿಂದೆ ಇರ್ತಕ್ಕಂಥ ನಮ್ಮ ಸಂಘದ ಪದಾಧಿಕಾರಿಗಳು ಅದನ್ನೆಲ್ಲ ಮೂಮೆಂಟ್ಸ್ ಮಾಡಿದ್ದಾರೆ. ಅದಕ್ಕಾಗಿಯೂ ಹೋರಾಟವನ್ನು ಮಾಡಬೇಕು. ಈ ಥರ ಜ್ವಲಂತ ಸಮಸ್ಯೆಗಳು ನಮ್ಮಲ್ಲಿ ಭಾಳ ಅದಾವೆ. ಅವನ್ನೆಲ್ಲವೂ ನಾವು ಖಂಡಿಸ್ತಕ್ಕಂಥ ವಿಚಾರನ ಮುಂದಿನ ದಿನಗಳಲ್ಲಿ ನಾವು ಪದಾಧಿಕಾರಿಗಳ ಸಭೆಯನ್ನು ಕರೆದು ದಿನಾಂಕವನ್ನು ನಿಗದಿ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಸುರೇಂದ್ರ ನಾಯ್ಕ. ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ, ಪ್ರಭಾರ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ಹಾಗೆಯೇ ಗೌರವ ಅಧ್ಯಕ್ಷರಾಗಿ ಕೆಲಸ ಮಾಡಿ ಮತ್ತೆ ಗೌರವ ಅಧ್ಯಕ್ಷರಾಗಿ ಮತ್ತೆ ನನ್ನ ನೇಮಕ ಮಾಡಿದ್ದಾರೆ. ನಾನು ಮೊಟ್ಟ ಮೊದಲಿಗೆ ಹೇಳೋದೇನಪ್ಪ ಅಂದೇಳಿದರೆ, ನಮ್ಮ ಸಮಾಜಕ್ಕೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾರ್ಯಾರು ಕೆಲಸ ಮಾಡ್ತಾರೆ, ಯಾರ್ಯಾರು ಕೆಲಸ ಮಾಡಿ ಮಾಡ್ತಾ ಕೆಲಸ ಮಾಡ್ತಾರೆ ಅನ್ನೋದ್ರ ಮೇಲೆ ಎಲ್ಲರೂ ಡಿಪೆಂಡ್ ಮಾಡಿಬಿಟ್ಟು ಅವ್ರವ್ರ ಕೆಲಸ ಜವಾಬ್ದಾರಿನ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದ ಹೇಳೋಣ.
ಗೌರವ ಅಧ್ಯಕ್ಷರಾಗಿ ನಾನು ಹಿಂದೆ ಕೆಲಸ ಮಾಡಿರೋದ್ರಿಂದ ನನಗೆ ಯಾವ ಸಮಸ್ಯೆ ಬಂದು, ಸಮಾಜದಿಂದ ಯಾವ ಸಮಸ್ಯೆ ಬಂತು ಅಂತ ಹೇಳಿದ್ರೆ ನನಗೆ ಭಾಳ ದೊಡ್ಡದು ಅಂತ ಅನ್ಸೋದಿಲ್ಲ. ಯಾಕೆ ಅಂತೇಳಿದರೆ ಹಿಂದ್ಗಡೆ ಇದ್ದಿದ್ದ ನಮ್ಮ ಟೀಮು, ನಮ್ಮ ಸಮಾಜದ ಏನು ಟೀಮ್ ಇತ್ತು, ಏನು ನಮಗೆ ನಮ್ಗೆ ಆಯ್ಕೆ ಮಾಡಿ ನಮಗೇನು ಇಲ್ಲಿ ನೀವು ಕೆಲಸ ಮಾಡ್ರಪ್ಪ ಅಂತ ಹೇಳಿದರು. ಆವಾಗ ನಾವು ಕೆಲಸ ಮಾಡಿರೋದೇನಪ್ಪ ಅಂದರೆ ಸೇವಾಲಾಲ್ ಸರ್ಕಲ್ ಆಗಿರ್ಬೋದು, ಉದ್ಯಾನವನದ ನಮ್ಮ ನೌಕರ ಸಂಘ ಎಲ್ಲ ಕಟ್ಕೊಂಡ್ಬಿಟ್ಟು ನೌಕರ ಸಂಘ ಎಲ್ಲರನ್ನೂ ಜೊತೆ ಕರ್ಕೊಂಡು ಉದ್ಯಾನವನ ಆಗಿರ್ಬೋದು, ಇನ್ನು ಬೇರೆ ಬೇರೆ ಸಮಸ್ಯೆಗಳು ಭಾಳ ಬಹಳ ಬಗೆಹರಿಸಿದ್ದೀವಿ, ಕೆಲಸನೂ ಮಾಡ್ತಾಯಿದ್ದೀವಿ. ಹಾಗಾಗಿ ಈಗಾಗಿರೋ ಅಧ್ಯಕ್ಷ ಪ್ರಭು ನಾಯಕ್ ಆಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಮಾರುತಿ ನಾಯಕ್ ಆಗಿರ್ಬೋದು, ಕುಬೇರ್ ನಾಯಕ್ ಆಗಿರ್ಬೋದು, ಮಾಜಿ ಮಾಜಿ ಅಧ್ಯಕ್ಷರು ಮ ಅಂಜು ನಾಯಕ್ ಆಗಿರ್ಬೋದು, ಮತ್ತು ನಮ್ಮ ನ ನಿವೃತ್ತರಾಗಿದ್ದರೆ ನಮ್ಮ ಗೇಮೆ ನಾಯಕ್ ನಮ್ಮ ಶಿಕ್ಷಕರಾಗಿರ್ಬೋದು, ಇನ್ನು ಉಳಿದು ಬಹಳ ಜನಗಳಿದ್ದಾರೆ. ಎಲ್ಲರ ಸಹಕಾರ ನಮಗಿದೆ. ಅವ್ರ ಸಹಕಾರ ತಗೊಂಡು ನಮಗೆ ಆದಷ್ಟು ಈ ಸಾಧ್ಯಕ್ಕೆ ಸಮಾಜಕ್ಕೆ ಏನು ನಾವು ಕೊಡುಗೆ ಕೊಡಬೇಕು ಅಂತ ನಾವು ಏನೇನು ಮಾಡ್ಕೊಂಡಿದ್ದೀವಿ ಅಷ್ಟರ ಮಟ್ಟಿಗೆ ನಾವು ಕೊಡಬೇಕು ಅಂತ ನಾವು ಎಲ್ಲ ಪ್ಲ್ಯಾನ್ ಮಾಡ್ಕೊತ ಇದ್ದೀವಿ. ಹಾಗೆಯೇ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ಯಾವುದೇ ಸಮಸ್ಯೆ ಬರಲಿ, ಪಕ್ಷಾತೀತವಾಗಿ, ಪಕ್ಷ ಏನಪ್ಪ ಅಂತ ಹೇಳಿದರೆ ಅದು ಹೊರಗೆ, ಮೊದಲು ಸಮಾಜ ಆಮೇಲೆ ಪಕ್ಷ. ಸಮಾಜದಲ್ಲಿ ನಮಗೆ ಗೌರವ ಇದ್ದರೆ ಪಕ್ಷದಲ್ಲಿ ಗೌರವ ಸಿಗತ್ತೆ. ಹಾಗೆ ಅಂದ್ಕೊಂಡು ನಾವು ಕೆಲಸ ಮಾಡಬೇಕು ಅಂತೇಳಿ ಒಂದು ಒಂದು ನಿಟ್ಟಿನಲ್ಲಿ ನಾವು ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಿಮಗೆ ನಾನು ಕೂಲಂಕುಷವಾಗಿ ಹೇಳಿದೆ, ಆದರೂ ನಿಮಗೆ ಅರ್ಥ ಆಗಂಗೆ ಹೇಳ್ತೀನಂತ ಏನಂತ ಹೇಳಿದರೆ, ನಾವು ಹಿಂದೆ ಎಲ್ಲ ಪ್ರೋಸೆಸ್ಗಳನ್ನು ತಗೊಂಡು ಬಂದಿದ್ದೀವಿ. ಆ ಪ್ರೋಸೆಸ್ಸಲ್ಲಿ ಹಂಗೆ ಬ್ಯಾಲೆನ್ಸ್ ಇದೆ, ಅದನ್ನು ಅದು ಒಂದು ಬ್ಯಾಲೆನ್ಸ್ ಇದೆ. ಅದನ್ನು ಮುಂದೆ ತಗೊಂಡೋಗಿ ಇದೇ ಕಾರ್ಯಕ್ರಮದಲ್ಲಿ ಈಗ ನ ಹೊಸ ಅಧ್ಯಕ್ಷರು ಮತ್ತು ಏನು ನಾವು ಈಗ ಬಾಡಿದೆಯಲ್ಲ, ಮತ್ತೆಲ್ಲರೂ ನಮ್ಮ ಸಮಾಜದವ್ರನ್ನೂ ಕರ್ಕೊಂಬಂದು ನಿಮ್ಮ ಜೊತೆಗೆ ನಮ್ಮ ಸಮಾಜಕ್ಕೆ ನಾವು ಈ ಕೆಲಸನ ಮಾಡಿದ್ದೀವಿ ಅಂಥೇಳಿ ನಿಮ್ಮ ಎದುರುಗಡೆ ತೋರಿಸ್ತೀವಿ. ಅದನ್ನು ಹೇಳೋದು ಬೇಡ, ಮಾಡಿ ತೋರಿಸ್ತೀವಿ.
ನನ್ನ ಹೆಸರು ಮಾರುತಿ ನಾಯ್ಕ್ ಅಂತೇಳಿ, ಮಾಜಿ ತಾಂಡಾಭಿವೃದ್ಧಿ ನಿಗಮ ನಿರ್ದೇಶಕರು ಹಾಗೂ ಈ ತಾಲೂಕು ಬಣಜಾರ ಸಂಘದ ಸದಸ್ಯರು ಕೂಡ ಹೌದು. ಇವತ್ತು ನಾವು ಹತ್ತನೇ ತಾರೀಕು ನಮ್ಮ ಇಡೀ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಹಿರಿಯರನ್ನ ಕರೆಸಿ, ಎಲ್ಲ ತಾಂಡದಿಂದ ನಾಯಕ್ ಡಾವ್ ಕಾರ್ಬಾರಿ ಅವ್ರನ್ನೆಲ್ಲ ಕರೆಸಿ ಹೊಸದಾಗಿ ನಮ್ಮ ಪ ಸಂಘದ ಪದಾಧಿಕಾರಿಗಳನ್ನು ಪುನರ್ರಚನೆ ಮಾಡಿದ್ವಿ. ಅದರಲ್ಲಿ ಅಧ್ಯಕ್ಷರಾಗಿ ಪ್ರಭು ನಾಯಕರು ಆಯ್ಕೆಯಾಗಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಈ ಸಮಾಜದ ಸಂಘಟನೆಯಲ್ಲಿ ತೊಡಗಿಸ್ಕೊತೀವಿ. ಜೊತೆಗೆ ಸಮಾಜದ ಮುಂದಿರುವ ಪ್ರತಿಯೊಂದು ಏನೇ ಸಮಸ್ಯೆಗಳಿದ್ದರೂ ಪಕ್ಷಾತೀತವಾಗಿ ನಾವು ಸಂಘಟಿತರಾಗಿ ನಮ್ಮ ಹಿರಿಯರ ಸಲಹೆ ಮತ್ತು ಸಹಕಾರ ತಗೊಂಡು ನಾವೆಲ್ಲರೂ ಒಟ್ಟಾಗಿ ಈ ಸಮಾಜಕ್ಕೆ ಈ ಮುಂದಿರುವ ಸವಾಲುಗಳನ್ನು ನಾವು ಎದುರಿಸಲಿಕ್ಕೆ ನಾವೆಲ್ಲ ಸಂಘಟಿತ ಸಂಘಟಿತರಾಗಿ ಈ ಸಂಘದ ಅಡಿಯಲ್ಲಿ ನಾವು ಮುಂದೆ ಹೋಗ್ತೀವಿ ಅಂತೇಳಿ ತಮ್ಮ ಮುಖಾಂತರ ತಿಳಿಸ್ತೀವಿ ಸರ್.
ನಮಸ್ಕಾರ, ನನ್ನ ಹೆಸರು ಕುಬೇರ್ ನಾಯ್ಕ್ ಅಂಥೇಳಿ, ವಕೀಲರು. ನಾವು ಮೊನ್ನೆ ಹತ್ತನೇ ತಾರೀಕು ಎಲ್ಲ ಸಮಾಜದೆಲ್ಲ ಬಾಂಧವರೆಲ್ಲ ಸೇರಿಕೊಂಡು ಅಧ್ಯಕ್ಷರಾಗಿ ನಮ್ಮ ಪ್ರಭುದೇವ ನಾಯಕರಿಗೆ ಮತ್ತು ಕಾರ್ಯಾಧ್ಯಕ್ಷರಾಗಿ ನಮ್ಮ ಸುರೇಂದ್ರ ನಾಯಕರಿಗೆ, ನಾವು ಗೌರವಾಧ್ಯಕ್ಷರಾಗಿ ಸುರೇಂದ್ರ ನಾಯಕರಿಗೆ ಎಲ್ಲ ಆಯ್ಕೆ ಮಾಡಿದ್ದೀವಿ.
ಮಂಜುನಾಥ್ ಮಂಜುನಾಥ್ ಗೌರವ ಅಧ್ಯಕ್ಷ.
ಅವರನ್ನು ಸಂಪೂರ್ಣ ಎಲ್ಲ ತಂಡಗಳಿಂದ ನಮ್ಮ ಸಮಾಜದಲ್ಲಿ ನಾಯಕ್ ಡಾವ್ ಕಾರ್ಬಾರಿ ಅಂದರೆ ವಿಶೇಷವಾದ ಒಂದು ಅರ್ಥ ಇದೆ. ಅವರ ಸಮ್ಮುಖದಲ್ಲಿ ಅವರನ್ನು ಆಯ್ಕೆ ಮಾಡಿದ್ದೀವಿ. ಮುಂದೆ ನಮ್ಮ ಮುಂದೆ ಭಾಳ ಅಂದರೆ ತುಂಬ ತುಂಬ ದೊಡ್ಡ ಸವಾಲುಗಳಿವೆ. ಆ ಸವಾಲುಗಳನ್ನು ಎದುರಿಸಲಿಕ್ಕೆ ಅವರನ್ನು ಮುಂದೆ ಬಿಟ್ಟಿದ್ದೀವಿ. ನಾವು ಹಿಂದೆ ಪಕ್ಷಾತೀತವಾಗಿ ಅವ್ರ ಹಿಂದೆ ದುಡಿಲಿಕ್ಕೆ ನಾವೆಲ್ಲ ರೆಡಿ ಇದ್ದೀವಿ.
ಅಲ್ಲ, ಸಮಸ್ಯೆಗಳು ಭಾಳ ಇದಾವೆ ಅಂತ ಹೇಳಿದ್ರೆ ಕೆಲವೊಂದು ಏನಾದ್ರು ಹೇಳ್ಬೋದಾ ಅಂತ?
ಸಮಸ್ಯೆ ಅಂತ ಹೇಳಿದ್ರೆ ನಾವು ಆಗಲೇ ನಮ್ಮ ಅಧ್ಯಕ್ಷ ಹೇಳ್ದಂಗೆ, ಕಾರ್ಯದರ್ಶಿ ಹೇಳ್ದಂಗೆ ನಮಗೆ ಇಲ್ಲಿ ಒಂದು ನಿವೇಶನ ಇಲ್ಲ, ಹಾಗೆ ನಮ್ಮೊಂದು ಸಮುದಾಯ ಭವನ ಇಲ್ಲ. ನಾವು ಇಲ್ಲ ಎಲ್ಲ ಹೇಳ್ತಾರೆ ಹೊನ್ನಾಳಿ ತಾಲೂಕು, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಲ್ಲಿ ಮೂರನೇ ಸ್ಥಾನದಲ್ಲಿ ಮತದಾರರು ಇರೋ ಇರುವಂಥ ಸಮಾಜ ನಮ್ಮದು. ಹಾಗಾಗಿ ನಮಗೆ ಇಲ್ಲಿವರೆಗೂ ಒಂದು ಇಲ್ಲೂ ಈ ಹಿಂದಿನಿಂದಲೂ ಯಾವಾಗಲೂ ಇದಾಗಿಲ್ಲ. ಈಗ ಅದು ಪ್ರೋಸೆಸ್ಸಲ್ಲಿ ಇದೆ, ಮುಂದೆ ನಾವು ಅದನ್ನು ಮಾಡ್ತೀವಿ ಅನ್ನೋ ಒಂದು ಭರವಸೆ ಇದೆ.
ಎಲ್ಲರೂ ಒಟ್ಟಾಗಿ ತಾಲೂಕಿನಾದ್ಯಂತ ಬಣಜಾರ ಸಮುದಾಯ ಸೇರಿ ಅದನ್ನು ಸಂಘಟನೆ ಮಾಡಿ ಆ ಸಮುದಾಯವನ್ನು ಬೆಳೆಸುವಂಥದ್ದು ಮಾಡ್ತೀರಿ ಅಂತ.
ಒಟ್ಟಾಗಿ ಮಾಡಬೇಕು ಅನ್ನೋದು ಮಾಡ್ತೀವಿ.
Okay, thank you.